2 ದಿನಗಳ ಹಿಂದೆ ನಮ್ಮ Mandara News ಸುದ್ದಿವಾಹಿನಿಯಲ್ಲಿ ಹರಿಹರ ತಾಲೂಕು ಭಾನುವಳ್ಳಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ನಮ್ಮ ಮಾಧ್ಯಮದಲ್ಲಿ ಸುದ್ದಿಯನ್ನು ಬಿತ್ತರಿಸಲಾಯಿತು. ಭಾನುವಳ್ಳಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದರು. ಈ ಶಾಲೆಯಲ್ಲಿ ಸರಿಸುಮಾರು 614 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಕೊಠಡಿಗಳು ಇರಲಿಲ್ಲ. ಅಗತ್ಯ ಕೊಠಡಿಗಳು ಇಲ್ಲದ ಕಾರಣ ಈ ವಿದ್ಯಾರ್ಥಿಗಳಿಗೆ ಬಯಲಲ್ಲಿ ಮತ್ತು ಶೌಚಾಲಯದ ಪಕ್ಕದಲ್ಲೇ ಶಿಕ್ಷಣವನ್ನು ನೀಡಲಾಯಿತು. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ Mandara News ಸುದ್ದಿವಾಹಿನಿಯು ಸುದ್ದಿಯನ್ನು ಬಿತ್ತರಿಸಿ ಮಾನ್ಯ ಶಿಕ್ಷಣ ಸಚಿವರ ಗಮನಕ್ಕೆ ತರಲಾಯಿತು. ಮಾನ್ಯ ಶಿಕ್ಷಣ ಸಚಿವರು ನಮ್ಮ ಸುದ್ದಿಯನ್ನು ವೀಕ್ಷಣೆ ಮಾಡಿ ಸುದ್ದಿಯಲ್ಲಿ ಇರುವಂಥ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಸಂಬಂಧಿಸಿದ ದಾವಣಗೆರೆ ಜಿಲ್ಲಾ ಉಪನಿರ್ದೇಶಕರು ಇವರಿಗೆ ಫೋನ್ ಕರೆ ಮಾಡಿ ಭಾನುವಳ್ಳಿ ಸರ್ಕಾರಿ ಶಾಲೆಗೆ ಕೂಡಲೇ ಭೇಟಿ ನೀಡಿ ಅಲ್ಲಿನ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಏನು ಬೇಕು ಮತ್ತು ಎಷ್ಟು ಕೊಠಡಿಗಳು ಬೇಕು ಮತ್ತು ಮಕ್ಕಳು ಶೌಚಾಲಯದ ಪಕ್ಕದಲ್ಲಿ ಏಕೆ ಶಿಕ್ಷಣವನ್ನು ನೀಡಲಾಗುತ್ತಿದೆ ಮತ್ತು ಬೀಳುವಂಥ ಕಟ್ಟಡದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುವ ಅನಿವಾರ್ಯತೆ ಏನಿದೆ, ಇವುಗಳೆಲ್ಲ ಅಂಶಗಳ ಮೇಲೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚನೆ ನೀಡಿದ್ದರು. ಮಾನ್ಯ ಶಿಕ್ಷಣ ಸಚಿವರ ಸೂಚನೆಯಂತೆ ಇಂದು ದಾವಣಗೆರೆ ಜಿಲ್ಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಭಾನುವಳ್ಳಿ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಅಲ್ಲಿ ಬೇಕಾದಂಥ ಮೂಲಭೂತ ಸೌಲಭ್ಯಕ್ಕೆ ಸಂಬಂಧಿಸಿದಂತೆ ವರದಿಯನ್ನು ತಯಾರಿಸಿದರು. ಇದರ ಜೊತೆಗೆ ಶೌಚಾಲಯದ ಪಕ್ಕದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿರುವ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಕೂಡಲೇ ಮಕ್ಕಳನ್ನು ಬೇರೆ ಕೊಠಡಿಗೆ ಸ್ಥಳಾಂತರಿಸಿದರು. ಈ ಮೂಲಕ ಮಕ್ಕಳಿಗೆ ಉತ್ತಮ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಉತ್ತಮ ವಾತಾವರಣದಲ್ಲಿ ನೀಡುವಂತೆ ಅಲ್ಲಿನ ಶಿಕ್ಷಕರಿಗೆ ಸೂಚನೆ ನೀಡಿದರು. ಮಾನ್ಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಭೇಟಿಯ ಸಂದರ್ಭದಲ್ಲಿ ಹರಿಹರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಭಾನುವಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಮ್ಮ ಸುದ್ದಿಯ ವರದಿಯಿಂದ ಎಚ್ಚೆತ್ತುಕೊಂಡು ಮಾನ್ಯ ಶಿಕ್ಷಣ ಸಚಿವರು ಕೂಡಲೇ ನಮ್ಮ ವರದಿಗೆ ಸ್ಪಂದಿಸಿ ಭಾನುವಳ್ಳಿ ಸರ್ಕಾರಿ ಶಾಲೆಗೆ ಬೇಕಾದ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಮುಂದಾಗಿರುವುದು ಉತ್ತಮ ಬೆಳವಣಿಗೆಯಾಗಿದ್ದು, ನಮ್ಮ ಮಾಧ್ಯಮದ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಇದಕ್ಕೆ ಸಂಬಂಧಿಸಿದಂತೆ ದಾವಣಗೆರೆ ಜಿಲ್ಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಏನು ಹೇಳಿದರು ಎಂಬುದನ್ನು ಕೇಳೋಣ ಬನ್ನಿ.
ದೊಡ್ಡ ಸ್ಕೂಲು ಕಾಂಪೌಂಡ್ ಇಲ್ಲಿ ಆಟ ಆಡಕ್ಕೆ ಒಂದು ಸ್ವಲ್ಪ ಬಿಟ್ಟರೆ ಏನಾಗ್ತದೆ?
ನಾವು ಅಂತ ಸರ್ ನಮ್ದು ಇದು
ಅಲ್ಲ ಸರ್, ನೀವು ಮೊನ್ನೆ ಬಂದಿದ್ರಿ ನನ್ನ ಆಫೀಸ್ಗೆ ಬಂದು ನೀವೇನಾದ್ರು ಮನವಿ ಕೊಟ್ರ ನನಗೆ? ಬರೀ ಓರಲ್ಲಾಗಿ ಹೇಳಿ ಬಂದ್ರಿ.
ಹ್ಞೂ ಸರ್.
ಎಲ್ಲ ವಿಚಾರ ಮಾತಾಡಿದ್ರು ತಾನೆ?
ಹೌದು ಸರ್, ಹೌದು.
ಸಮಗ್ರ ಎಲ್ಲ ವಿಚಾರನೂ ಮಾತಾಡಿದ್ರಿ.
ಹೌದು ಹೌದು
ಯಾರನ್ನ ನನಗೆ ರೈಟಿಂಗ್ನ ಕೊಟ್ರ?
ಸರ್, ರೈಟಿಂಗ್ ನಾವು ಆ ವಿಚಾರ ನೀವು ಫೋನ್ ಮಾಡಿದ್ವಿ, ಇಲ್ಲಿ ಬರ್ತದೆ ಅಂತ ಹೇಳಿದ್ವಿ. ಎಲ್ಲರಿಗೂ ಗೊತ್ತಿದ್ದ ವಿಚಾರ ನಾವು
ಅಲ್ಲಲ್ಲ, ನೀವು ಬಂದದ್ನ ಏನ್ ಹೇಳಿದ್ರಿ ನೀವು?
ನಾವು
ಒಳ್ಳೆಯವರಿದ್ದಾರೆ, ನೀವೇನೋ ಉಳಿಸಿ ಸರ್, ಇದು ಮಾಡ್ರಿ ಅಂತ ಹೇಳಿದ್ರಿ ತಾನೆ?
ಹೌದು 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 ಹೌದು.
ನೀವೇನನ್ನು ಕೊಟ್ಟಿದ್ರೆ ನಾವು ಇಮಿಡಿಯೇಟ್ ಆಕ್ಷನ್ ತಗೋತಿದ್ವಿ ಅಲ್ವಾ? ಸೊ ಅದಕ್ಕೆ ಕೊಡ್ಬೇಕು ಇವತ್ತು ಜಡ್ಪಿಗೆ.
ಇನ್ನೇ ಲಿಸ್ಟ್ ಮಾಡೋಣ ಸರ್. ಈಗ ಇಲ್ಲಿ ಬಂದಿದ್ದೀವಿ, ನಾನು ಹೊಸಬ, ಅವನ ಏನೋ ಲಿಸ್ಟ್ ಎಲ್ಲರೂ ಅವ್ರ ಸದಸ್ಯರು ಅದಾರ, ನಮ್ಮ ಸದಸ್ಯರು
ಹೌದೌದು.
ನರೇಗಾದಾಗ ಹಾಕಿದ್ರ ಯಾರು ಮಾಡಲ್ಲ.
ಅದಾರ, ಅವಕ್ಕೊಂದು
ಅಲ್ಲ, ಅವ್ರು ಮಾಡ್ತಾರೆ ಬಿಡ್ರಿ, ಮಾಡ್ತಾರೆ.
ಪ್ರಯತ್ನ.
ಈಗ ಸುಮಾರು ಈಗ 5-6 ವರ್ಷ ಆತ್ ಸರ್. ಹೈಸ್ಕೂಲ್ ಇದ್ದು ಕಾಂಪೌಂಡ್ ಬಿದ್ದಿರೋದೈತೆ ಸರ್.
ಹ್ಮ್
ಬಿದ್ದ ಸರ್, ಯಾರು ಮಾಡಲ್ಲ ಯಾರು ಮಾಡಕ್.
ಹ್ಮ್.
KPSC Banavalli ಶಾಲೆಗೆ ಸಂಬಂಧಪಟ್ಟಂತೆ ನಿನ್ನೆ ದಿವಸ ಮಾಧ್ಯಮಗಳಲ್ಲಿ ಶಾಲಾ ಮೂಲಭೂತ ಸೌಲಭ್ಯಗಳ ಕುರಿತು ಪ್ರಸಾರ ಆಗಿತ್ತು, ಮಾಹಿತಿ ಪ್ರಸಾರ ಆಗಿತ್ತು. ಅದಕ್ಕೆ ಖುದ್ದಾಗಿ ನಿನ್ನೆ ದಿವಸ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರಾದ ನಾನು ಕೂಡ ಭೇಟಿ ಮಾಡಿ ಶಾಲೆಯ ವಾಸ್ತವ ಪರಿಸ್ಥಿತಿಯನ್ನು ನಾವು ಗಮನಿಸಿದ್ದೇವೆ. ಈ ಶಾಲೆಯಲ್ಲಿ ಒಟ್ಟು 614 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. 1ರಿಂದ 7ನೇ ತರಗತಿಗೆ ಇಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ, LKG UKG ಇದೆ. ಅಲ್ಲಿ ಪಕ್ಕದ ಇದರಲ್ಲಿ ಹೈಸ್ಕೂಲು ಕೂಡ ನಡೀತಾ ಇದೆ. ಹೈಸ್ಕೂಲ್ ಮತ್ತು ಕಾಲೇಜು ಇವೆರಡನ್ನೂ ಸೇರಿ KPSC ಶಾಲೆ ಅಂತ ಹೇಳಿ ಪರಿಗಣಿಸಿದ್ದಾರೆ. ಇಲ್ಲಿನ ಮೂಲಭೂತ ಸೌಲಭ್ಯ ಪರಿಶೀಲನೆ ಮಾಡಿದಾಗ ಇಲ್ಲಿ ಒಟ್ಟು 17 ಕೊಠಡಿಗಳು ಇದ್ದಾವೆ. 17 ಕೊಠಡಿಗಳಲ್ಲಿ 12 ಕೊಠಡಿಗಳು ಬಹಳ ಉತ್ತಮವಾಗಿದ್ದಾವೆ. ಇನ್ನು 5 ಕೊಠಡಿಗಳು ಮೈನರ್ ರಿಪೇರಿ ಇದ್ದಾವೆ. 3 ಕೊಠಡಿಗಳು ಸ್ವಲ್ಪ ಮೇಜರ್ ರಿಪೇರಿ ಇದೆ. ಈ ಮೇಜರ್ ರಿಪೇರಿ ಅಂದರೆ ಹಂಚುಗಳು ಹೋಗಿರುವಂಥದ್ದು. ಆ ಹಂಚುಗಳನ್ನು ಸರಿಪಡಿಸಲಿಕ್ಕೆ ಈಗಾಗಲೇ SDMC ಅವರು, ಗ್ರಾಮಸ್ಥರು, ಪಂಚಾಯತಿಯವರು ಕೂಡ ಅದನ್ನು ಕ್ರಮವಹಿಸಿದ್ದಾರೆ. ಇನ್ನು 2-3 ದಿನಗಳಲ್ಲಿ ಹಂಚು ಹೋಗಿರುವಂಥದ್ದನ್ನು ತೆಗೆದು ಅದನ್ನು ಸರಿಪಡಿಸಿ ಹಾಕುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಶೌಚಾಲಯಗಳು ಕೂಡ ಇದ್ದಾವೆ, ಅವು ಕೂಡ ಸ್ವಲ್ಪ ಸಣ್ಣ ಪುಟ್ಟ ದುರಸ್ತಿಗಳಿದೆ. ಅದನ್ನು ಕೂಡ ಪಂಚಾಯತಿಯವರನ್ನ ಕರೆಸಿ, ಇಲ್ಲೇ ಗ್ರಾಮಸ್ಥರು ಕೂಡ ಹೇಳಿದ್ದಾರೆ, ಪಂಚಾಯತಿಯವರನ್ನು ಕರೆಸಿ ಅದನ್ನು ಸರಿಪಡಿಸಿ ಮಕ್ಕಳಿಗೆ ನಾವು ಅನುಕೂಲಕರವಾದ ರೀತಿಯಲ್ಲಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್. ಇದಿಷ್ಟು ಶಾಲೆಯ ಮೂಲಭೂತ ಸೌಲಭ್ಯ ಕುರಿತಂತೆ ಆಗಿರುವಂಥದ್ದು. ಉಳಿದಂತೆ ಈ ಶಾಲೆಗೆ ಬೇಕಾಗಿರುವಂಥ ಪಠ್ಯಪುಸ್ತಕ ಸಮವಸ್ತ್ರ ಬಂದಿದೆ. ಉಳಿದಂತೆ ಬಿಸಿ ಊಟ ಎಲ್ಲದೂ ಕೂಡ ಅತ್ಯುತ್ತಮವಾಗಿ ನಡೀತದೆ. ಮತ್ತು ಎಲ್ಲ ಗ್ರಾಮಸ್ಥರು, SDMC ಅವರು ಕೂಡ ಶಾಲೆ ಅಭಿವೃದ್ಧಿಗಾಗಿ ನಾವು ಉತ್ತಮವಾಗಿರುವಂಥ ಒಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ ಸರ್.
ಈಗ ಈ ಶಾಲೆಯಲ್ಲಿ LKG ಮತ್ತು UKG ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ. ಅವು ಸಣ್ಣ ಮಕ್ಕಳಾಗಿರ್ತವೆ. ಅವುಗಳನ್ನು ಶೌಚಾಲಯದ ಪಕ್ಕದಲ್ಲಿ ಶಿಕ್ಷಣ ಕೊಡ್ತಾಯಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ?
ಏನಂದ್ರೆ ಇನ್ನೊಂದ್ಸಲ ಹೇಳಿ.
ಈ ಶಾಲೆಯಲ್ಲಿ LKG UKG ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ.
ಹ್ಞೂ, ಹೌದು. ಹ್ಞೂ ಹ್ಞೂ
ಕೊಠಡಿಗಳ ಕೊರತೆ ಇರೋದ್ರಿಂದ ಅವರಿಗೆ ಶೌಚಾಲಯದ ಪಕ್ಕದ ಕೊಠಡಿಯಲ್ಲೇ ಶಿಕ್ಷಣ ನೀಡ್ತಾ ಇದ್ರು.
ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ. ಇದಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವೇನು ಹೇಳ್ತೀರಿ?
ಹೌದು. ಇಲ್ಲ, ಅದು ಶೌಚಾಲಯ ಪಕ್ಕದಲ್ಲಿ ಇರೋದು ಕೊಠಡಿಗಳಿರೋದ್ರಿಂದ ಅದನ್ನು ಸ್ವಲ್ಪ ಬೇರೆ ಇದ್ದಾರೆ, ನಿನ್ನೆಲ್ಲ ಶಿಫ್ಟ್ ಮಾಡಿದ್ದಾರೆ ಬಿಇಒ ಅವರು.
ಬೇರೆ ಕೊಠಡಿ ಶಿಫ್ಟ್.
ಬೇರೆ ಕಡೆ ಶಿಫ್ಟ್ ಆಗಿದೆ.
ಇವತ್ತಲ್ಲಿ ತರಗತಿ ನಡೆಸಿಲ್ಲ.
ಈಗ ಇಲ್ಲಿ ಶಾಲೆ ಪಠ್ಯಪುಸ್ತಕಗಳು ಇನ್ನೂ ಸರಬರಾಜಾಗಿಲ್ಲ ಅನ್ನೋ ಒಂದು ಆರೋಪ.
ಸರ್, ಆಂಗ್ಲ ಮಾಧ್ಯಮದ ಪಠ್ಯಪುಸ್ತಕಗಳು ಇನ್ನೂ ಸ್ವಲ್ಪ ಬರೋವಿದ್ದಾವೆ, ಬರ್ತಾ ಇದ್ದಾವೆ. ಉಳಿದಂಥ ಕನ್ನಡ ಮಾಧ್ಯಮ ಬಂದಿದ್ದಾವೆ. ಆಂಗ್ಲ ಮಾಧ್ಯಮದ ಪಠ್ಯಪುಸ್ತಕಗಳು ಈ ಹೊಸ ತರಗತಿ ನಂತರ ಬಂದಿರೋದ್ರಿಂದ ಇಲ್ಲಿ ಹಾಗಾಗಿ ಬರೋವಿದ್ದಾವೆ. ಅವು ಇಮಿಡಿಯೇಟಾಗಿ ಬಂದ ತಕ್ಷಣ ಕೊಡ್ತೀವಿ ಸರ್, ಕೊಡ್ತೀವಿ.
ಬಂದಿರೋದನ್ನೆಲ್ಲ ಕೊಟ್ಟಿದ್ದೀವಿ ಸರ್. ನಮ್ಮ ಇಲಾಖೆ ಸಪ್ಲೈ ಆಗಿರೋದೆಲ್ಲ ವಿತರಣೆ ಮಾಡಿದ್ದೀವಿ.
ಇಲ್ಲಿ ಸರ್ ಮತ್ತೊಂದು
ಕೊರತೆ ಇದ್ದಾವೆ, 2-3 ರೂಮ್ ಶಾರ್ಟೇಜ್ ಬರ್ತಾವಲ್ಲ. ಹೈಸ್ಕೂಲನ್ನು ನೋಡೋಣ. ಅಲ್ಲೇನ ನಮಗೆ ಹೈಸ್ಕೂಲು ಹೆಚ್ಚುವರಿ ರೂಮ್ ಇದ್ದರೆ 6-7ನೇ ಕ್ಲಾಸ್ನ ಅಲ್ಲಿ ಕರ್ಕೊಂಡು ಹೋಗೋಣ. ಕನ್ನಡ ಮೀಡಿಯಮ್ದೊಂದು, ಇಂಗ್ಲೀಷ್ ಮೀಡಿಯಮ್ದೊಂದು ಅಲ್ಲಿ ಕರ್ಕೊಂಡೋದ್ರೆ
LKG 4 ತರಗತಿ ಹೋಗ್ಬಿಟ್ಟು ಸರ್, ಹೊರಗೆ ಕುಂತಿರೋ ತರಗತಿ ಅಷ್ಟು ಒಳಗೆ ಕುಂತ್ಕೊಂತಾರೆ ಸರ್ ಅಲ್ಲಿ.
ಅಲ್ಲ, ಅಲ್ಲಿ LKG UKG ಜಾಗ ಇದೆಯಾ ಅಲ್ಲಿ?
1 1 ಇದೆ ಸರ್, ಇದೆ.
ಈಗ ಹೋಗೋಣ, ಅಲ್ಲೂ ನೋಡೋಣ. ಓಕೆ, LKG UKGನೆಲ್ಲ ಶಿಫ್ಟ್ ಮಾಡೋಣ, ಇಲ್ಲ 6 7 ಶಿಫ್ಟ್ ಮಾಡೋಣ.
ಮಾಡ್ಬೋದು.
6 7 ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ 2 4 ಸೆಕ್ಷನ್ ಹೋದ್ರೆ ಇಲ್ಲಿ ಸಣ್ಣ ಮಕ್ಳು ಇಲ್ಲಿರ್ತವೆ.
ನಾಲ್ಕು ಸೆಕ್ಷನ್, ಹೌದು.
ಹೈಸ್ಕೂಲ್ ದೊಡ್ಡ ಮಕ್ಕಳನ್ನ ಅಲ್ಲಿ ಕಳ್ಸೋಣ.
1 to 5th plus LKG.
okay, ಅಲ್ಲಿ ಎಲ್ಲಿಗೆ? ಇಲ್ಲಿ ಮೂಲಭೂತ ಸೌಲಭ್ಯ ಆಗೋವರೆಗೆ ಅಲ್ವಾ? ಟೀಚರ್ಸ್ ಹೋಗಿ ಬರ್ಬೇಕು, ಅದೇನ್ ದೊಡ್ಡ ವಿಚಾರ ಏನಮ್ಮ?
ನೋಡಿ ಸರ್, ಹಂಗೇನಾರ ಇದ್ರೆ
ಏನೋ ಬೇರೆ ಊರಿಗೆ ಹೋಗಕ್ಕಾಯ್ತಾ?
Last year madam ಹೋಗಿ ಸರ್, ವೀಣಾಜಿ ಬಳ್ಳಾರಿ ಇವರು
ನಾವು ಇಲ್ಲೂ ಹೋಗಿದ್ವಿ ಸರ್ ಹೈಸ್ಕೂಲಿಗೆ.
ಈ ವರ್ಷನೂ ಹೋಗ್ರಮ್ಮ,
ಅಲ್ಲ ಸರ್, ಅಲ್ಲಿಲ್ಲ ಅಂದ್ರೆ ಉರ್ದು ಶಾಲೆಗಾರ ರೂಮ್ ಕೊಡು ಸರ್ ನಾವು.
ಅಲ್ಲಿ ನೋಡೋಣ, ಅಲ್ಲೂ ನೋಡೋಣ.
ಮೇಡಮ್, ಉರ್ದು ಶಾಲೆ ಬೇಡ, ಯಾಕಂದ್ರೆ KPS ಶಾಲೆ ಒಳಪಡಲ್ಲ ಅದು.
ಅಲ್ಲ ಸರ್, ಗೌರ್ಮೆಂಟೇ ಅಲ್ಲ ಸರ್.
ಬೇಡ ಬೇಡ.
ಅಲ್ಲಲ್ಲ, ನೋಡ್ತೀನಿ ಬಿಡಮ್ಮ, ಅದನ್ನು ಅವಶ್ಯ ಇದು ಮಾಡ್ತೀನಿ. ಅಲ್ಲೇನಾದ್ರಲ್ಲ ಲಭ್ಯ ಇದ್ರೆ ಆಮೇಲೆ ಪೋಷಕರು ಸಹಮತಿ ತಗೋಬೇಕು ಅಲ್ಲಿ ಕರ್ಕೊಂಡೋಗಕ್ಕೆ.
ಹೌದು ಸರ್, ತಗೊಂಡಿದ್ವಿ ಒಂದ್ಸಲ.
ಮತ್ತೆ ಏನಾದರೂ ಅವರು ಇಲ್ಲಿದ್ದು ಅಲ್ಲಿಗೆ ಯಾಕೆ ಕರ್ಕೊಂಡು ಹೋಗ್ತೀರಿ ಅನ್ನೋದು ಪ್ರಶ್ನೆ ಬರ್ಬೋದು.
ಕಳ್ಸೋಕೆ ಒಪ್ಬೇಕಲ್ಲ ಅಲ್ಲಿಗೆ.
ಈಗ ನಮ್ದಾದ್ರೆ KPS premises, high school, college, primary ಎಲ್ಲ ಒಂದೇ ಕಡೆ ಇರ್ಬೇಕು ಅನ್ನೋದು ಕಾನ್ಸೆಪ್ಟ್ ಅಲ್ವಾ? ನೋಡೋಣ, 6-7 ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋಗೋಣ ಅಲ್ವರಾ?
ಮಾಡ್ಬೋದು
ಆಮೇಲೆ ಟೀಚರ್ಸು ಆ ಮಕ್ಕಳಿಗೆ ಶಿಸ್ತಾಗಿ ಕೊಟ್ಟಿರುವ ಪಠ್ಯ ಪುಸ್ತಕ ಆಗಲಿ, ಸಮವಸ್ತ್ರ ಆಗಲಿ ಎಲ್ಲವನ್ನು ನೀಟಾಗಿ ಇಟ್ಕೊಂಬರಪ್ಪ, ಬೈಂಡ್ ಹಾಕ್ಕೊಂಡು ನೀಟಾಗಿ ಬರೋಕ್ಕೆ ಹೇಳಿ. ಶೌಚಾಲಯಕ್ಕೆ ಪ್ರತಿನಿತ್ಯ ನೀರು ಬಿಡಿಸ್ರಪ್ಪ. ಒಂದು ಸ್ವಲ್ಪ ಪಂಚಾಯತಿಗೆ ಎಷ್ಟು ಸರಿ ಬರ್ದಿರಪ್ಪ ಲೆಟರ್ನ, ನೀರಿನ ಸೌಲಭ್ಯ ನಮಗೆ ಇಲ್ಲ ಅಂತೇಳಿ.
ಸರ್. ಸರ್ ಮಾಡಿಕೊಟ್ಟಾರೆ ಸರ್, ಇಲ್ಲ ಅಂತಲ್ಲ.
ಏನ್ ಮಾಡ್ಕೊಟ್ರೆ?
ಕೆಲವೊಂದು ಕರೆಂಟ್ ಹೋದಾಗ ಮೋಟ್ರ್
ಕರೆಂಟ್ ಹೋಗುತ್ತೆ ಸರ್, ಕರೆಂಟ್ ಹೋಗುತ್ತೆ ಸರ್.
ಅಣ್ಣ, ಕರೆಂಟ್ ಯಾವಾಗ್ಲೂ ಹೋಗಲ್ಲ,
ಸರ್, ಸರ್ ಮೋಟ್ರ್ ರಿಪೇರಿ ಎಮರ್ಜೆನ್ಸಿ
ಡೈಲಿ ಹೋಗುತ್ತೆ ಸರ್.
ಕರೆಂಟ್ ಹೋಗಲ್ಲ,
ಮಾಡ್ಕೊಡ್ತಾರೆ ಸರ್.
ಡೈಲಿ.
ನೀರು ನಿರಂತರ ಇರ್ಬೇಕು ನಮ್ಮ ಶಾಲೆಗೆ.
ಅದಕ್ಕೆ ಈಗ ಮೊನ್ನೆ ಮೊನ್ನೆ ಎರಡು ಸಿಂಟೆಕ್ಸ್ ಹಾಕ್ಸಿದ್ರು ಸರ್.
ಸರ್, ಹಾಕ್ಸಿ ಸಿಂಟೆಕ್ಸ್ ಹಾಕ್ಸಿದ್ವಿ, ಕರೆಂಟ್ ಎಲ್ಲ ಕೊಟ್ಟರು ಸರ್.
ಪಂಚಾಯತಿಂದ ಹಾಕಿದ್ದಾರೆ ಸರ್.
ಪಂಚಾಯತಿ ಸೌಲಭ್ಯನ ಕೊಟ್ಟಿರೋದು ಏನಾಗುತ್ತೆ, ನಮಗೆ ಒಳ್ಳೆ ಊಟದ ಟೈಮಿಗೆ ಕರೆಂಟ್ ಹೋಗುತ್ತೆ ಸರ್. ಆಮೇಲೆ ಒಳ್ಳೆ ಹಾಲು ಕುಡಿಯೋ ಟೈಮಿಗೆ
ಅಲ್ಲ ಅಲ್ಲಪ್ಪ, ಆ ಸಿಂಟೆಕ್ಸ್ ಇರ್ತದಲ್ಲ, ಅದ್ರಲ್ಲಿ ಸ್ಟಾಕ್ ಇಟ್ಕೊಳ್ರಿ.
ಆ ಸಿಂಟೆಕ್ಸ್ ನೀರು ಇದಕ್ಕೆ ತುಂಬಿ ಟಾಯ್ಲೆಟ್ ರೂಮ್.
ಇದು ಇಲ್ಲ ಸರ್, ಅದು ಏನಾಗಿದೆ ಅಂದ್ರೆ ಪ್ಲಂಬಿಂಗ್ ಮಾಡಿದ್ರಲ್ಲ ಸರ್, ಓಪನ್ ಪ್ಲಂಬಿಂಗ್ ಮಾಡಿ ಏನ್ ಮಾಡ್ಬಿಟ್ರು, ಕರೆಕ್ಟಾಗಿ ವಾಲ್ ಸೆಟ್ಟು ನಮಗೆ ಊಟಕ್ಕೆ ಕೈ ತೊಳೆಯೋ ಜಾಗ ಕರೆಕ್ಟಾಗಿ ನೀರು ಬರಂಗೆ ಆ
ಬರಲ್ಲ ಸರ್ ಅದು.
ಹ್ಮ್ ಹ್ಮ್
ಟೈಪ್ ಮಾಡಲಿಲ್ಲ ಸರ್ ಅವರು. 3 ಯೂನಿಟ್ ಕೊಟ್ಟಿದ್ರಂತೆ, 2 ಸಿಂಟ್ಯಾಕ್ಸ್ ಹಾಕಿದ್ರು, ಕಲೆಕ್ಷನ್ ಕೊಟ್ಟರು ಬೋರಿಂದ.
ಹ್ಮ್
3 ಯೂನಿಟಿಗೆ ನೆಲ್ಲಿಗೆ ಹುಡುಗಿ ಹೆಣ್ಮಕ್ಳು ಶೌಚಾಲಯ ಕಲೆಕ್ಷನ್ ಕೊಟ್ಟರು, ಅಲ್ಲಿ ನಿಲ್ಲಿಸ್ಬಿಟ್ರು ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ನಮಗೆ ಇಲ್ಲಿ ಊಟಕ್ಕೆ ನೆಲ್ಲಿದಾವಲ್ಲ ಸರ್, ಅಲ್ಲಿಗೆ ನೀಟಾಗಿ ಕಲೆಕ್ಷನ್ ಆಗಲಿಲ್ಲ ಸರ್ ಅದು.
ಹ್ಮ್
ಆಮೇಲೆ ಹುಡುಗರ ಶೌಚಾಲಯಕ್ಕೂ ನೀರಿನ ವ್ಯವಸ್ಥೆ ಆಗಲಿಲ್ಲ ಸರ್.
ಓಕೆ,
ಅದಿಷ್ಟು ಪ್ರಾಬ್ಲಮ್ ಆಗಿದೆ ಸರ್. ಅದನ್ನು ಮತ್ತೊಬ್ರು ಯಾರಾದ್ರು ಪ್ಲಂಬಿಂಗ್ ಯಾವ್ದಾರು ಒಂದು ಅನುದಾನದಲ್ಲಿ ಪ್ಲಂಬಿಂಗ್ ಕರ್ಕೊಂಡು ಅದಕ್ಕೆ ನೀಟಾಗಿ ಕಲೆಕ್ಷನ್ ಕೊಡಿಸಿ ನಾವು ವ್ಯವಸ್ಥೆ ಮಾಡ್ತೀವಿ ಸರ್.
ಒಂದು ಪ್ಲಂಬಿಂಗ್ ಆಯ್ತು, ಮಾಡ್ಕೊಳ್ಳಿ.
ಹ್ಞೂ ಸರ್.
ಇರೋ ಸೌಲಭ್ಯನ ಚೆನ್ನಾಗಿ ಬಳಸ್ಕೊಳ್ರಿ ಅಷ್ಟೇ.
ಆಯ್ತು ಸರ್, ಆಯ್ತು.
ಯಾಕಂದ್ರೆ ಇದೇನಪ್ಪ ಇಷ್ಟು ದೊಡ್ಡ ಶಾಲೆ, 600 ಸ್ಟ್ರೆಂತ್ ಇದೆ, 600 ಮೇಲಿದೆ, ಶೌಚಾಲಯ ಇಲ್ಲ ಅನ್ನೋದು ಬೇರೆ ಕಡೆ ಹೆಂಗೆ ಬಿಂಬಿತ ಆಗ್ಬೋದು ಇದು?
ಇಲ್ಲ ಸರ್, ಸಿಂಟ್ಯಾಕ್ಸ್ ಬಂದಿದೆ ಸರ್, ಎರಡು ಸಿಂಟ್ಯಾಕ್ಸ್ ಇದೆ.
ನೀರು ತುಂಬಿಸ್ಕೊಳ್ಳಿ ಅದನ್ನ.